ಪುನಃ ಉಪದ್ರ ಕೊಡಲಿಕ್ಕೆ, ಯಾಕಂದರೆ ಅನಿವಾರ್ಯತೆಯಿಂದ ಬಂದಿದ್ದೇನೆ. ಇದರಲ್ಲಿ ನಮಗೆ ಇದೆಲ್ಲ ಮಾಡಿ ಅಭ್ಯಾಸವೇ ಇಲ್ಲ. ಆದರೂ ಇವತ್ತು ಯಾವುದೋ ಒಂದು ಒಳ್ಳೆ ಕೆಲಸದ ಬಗ್ಗೆ ನಮ್ಮ ಜಿಲ್ಲೆಗೆ ಏನಾದರೂ ಆಗಬೇಕು ಅಥವಾ ನಮ್ಮ ಊರಿಗೆ ಏನಾದರೂ ಆಗಬೇಕಂತ ಬಂದಿದ್ದರೆ ನಂಗೆ ಸಂತೋಷ ಆಗ್ತಿತ್ತು. ಇವತ್ತು ಅದನ್ನೆಲ್ಲವನ್ನು ಬಿಟ್ಟು ನಮ್ಮಲ್ಲಿ ಧಾರ್ಮಿಕ ಭಾವನೆಯನ್ನು ಕೆದಡಿ ನಮ್ಮ KARKALAದ ಪರಶುರಾಮ ಥೀಮ್ ಪಾರ್ಕ್ ಅಂತ ಆಗ್ತದಂತೇಳಿ ಭಾಳ ಸಂತೋಷದಲ್ಲಿ ನಾವು ಇದ್ರ ಬಗ್ಗೆ ಒಂದು ಇದ್ದವರು. ಇವತ್ತು ಇದನ್ನು ನೋಡಿದರೆ ಇವತ್ತು ಸುಮಾರು 1.5 ವರ್ಷ ಆಯಿತು ಈ ಬಗ್ಗೆ ಹೋರಾಟ ಶುರು ಮಾಡಿ. ಅದಕ್ಕೆ ನಮಗೆ ನಿನ್ನೆ ಒಂದು ಹಂತದ ಜಯ ಸಿಕ್ಕಿದೆ ಅಂತ ಸಂತೋಷ ಪಡ್ತೇವೆ. ಜಯ ಅಂತ ಹೇಳುವುದಿಲ್ಲ, ಇನ್ನೂ ಬೇಸರ ಮನಸ್ಸಿಗೆ ಒಂದು ಘಾಸಿ ಆಗ್ತದೆ. ಯಾಕಂದರೆ ನಮಗೆ ಈಗ ಬೆಂಗಳೂರಿಗೆಲ್ಲ ಹೋದ್ರೆ ಎಲ್ಲ ಕೇಳುದು, ನೀವು KARKALAದವರ ಪರಶುರಾಮ ಒಂದು ಸುನೀಲ್ ಕುಮಾರ್ ಇದೆ ಕೇಳುದು, ಎಷ್ಟು ನಾಚಿಕೆ ಆಗ್ತದೆ ಅಂತ ಭಾಳ ಬೇಸರ ಆಗ್ತಾ ಉಂಟು. ಆದರೂ ಬಂಧುಗಳೇ, ನಿನ್ನೆ ಪೊಲೀಸ್ ಇಲಾಖೆ, ನಮ್ಮ ದಕ್ಷ ಪೊಲೀಸ್ ಇಲಾಖೆ ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆ ಅರುಣ್ ಕುಮಾರ್ SP ಅವರ ನೇತೃತ್ವದಲ್ಲಿ ಪರಶುರಾಮ ಥೀಮ್ ಪಾರ್ಕ್ ಇದ್ದು ತಗೊಂಡೋದ ಎಲ್ಲ ಮೂರ್ತಿಯ ಪಾರ್ಟ್ಸನ್ನು ತಗೊಬಂದಿದ್ದಾರೆ. ಅದು ಈಗ ನಮ್ಮ ಸೊಂಟದ ಕೆಳಗಿದ್ದು ಅಲ್ಲಿ ಉಂಟು ಎಲ್ಲಿ ಭೂಮಿಕಾಲ್ ಬೆಟ್ಟದಲ್ಲಿ ಮೇಲಿದ್ದು ಮೂರ್ತಿಯನ್ನು ತಗೊಂಡೋಗಿದ್ದೇನೆ, ನಾನು ಕರಗಿಸಿ ರೆಡಿ ಮಾಡಿದ್ದೇನೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕಾಲು ಸೊಂಟದ ತನಕ ಇರುವಾಗ ಪುನಃ ಎರಡು ಕಾಲು ಮಾಡುವ ಕೃಷ್ಣನಾಯಕ ಏನು ಅಗತ್ಯ ಇತ್ತದ ನಂಗೆ ಗೊತ್ತಿಲ್ಲ. ಈಗ ನಮ್ಮ KARKALA ಸ್ಟೇಷನಲ್ಲಿ ಎರಡು ಪಾದ ಇದೆ, ಉಂಬಿಕಲ್ ಬೆಟ್ಟದಲ್ಲಿ ಎರಡು ಪಾದ ಇದೆ ಪರಶುರಾಮಂದು. ಇದು ಯಾಕಾಗಿ? ಅದರಿಂದ ನಮಗೆ ಇನ್ನೂ ಸ್ಪಷ್ಟವಾಯಿತು, ಅಲ್ಲಿ ಇರುವ ಅರ್ಧ ಮೂರ್ತಿ ಸಹ ನಕಲಿ ಅಂತೇಳಿ, ಅದು ಅಸಲಿ ಮೂರ್ತಿ ಅಲ್ಲ. ಅದರಿಂದ ನೀವೆಲ್ಲರೂ ಹೇಳಬೇಕು, ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬರು ಶಾಸಕ ಆಗ್ಲಿಕ್ಕೋಸ್ಕರ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಎಲ್ಲ ಜನರನ್ನು ಅಲ್ಲಿ ಆಕರ್ಷಿಸಿ ತಾನು ಧಾರ್ಮಿಕವಾಗಿ ಅಥವಾ ಒಂದು ಪ್ರವಾಸೋದ್ಯಮವಾಗಿ ಈ ತಾಣವನ್ನು ಮಾಡ್ತೇನೆ ಅಂತ ಜನರಿಗೆ ಸುಳ್ಳು ಹೇಳಿ ಈ ನಮೂನಿ ಎಲ್ಲ ಒಂದು ಜನರನ್ನು ದಿಕ್ಕು ತಪ್ಪಿಸುವ ಕೆಲಸವನ್ನು ಇವರು ಮಾಡ್ತಾರಂತ ನಾವು ಕನಸಿನಲ್ಲೂ ಎಣಿಸಿರಲಿಲ್ಲ. ಅದರ ಜೊತೆ ಜೊತೆಗೆ ನಿಮ್ಗೆ ಗೊತ್ತಿರ್ಬೋದು, ಅದು ಒಂದು ನಮ್ಮ ಇದರ ಗೋಮಾಳ ಜಾಗ ಇರ್ತದೆ. ಈ ಗೋಮಾಳ ಜಾಗದಲ್ಲಿ ಸುರಿಗೆ ಇವರ ಅಧಿಕಾರ ಇರುವಾಗನೇ, ಇದು ಜನವರಿಯಲ್ಲಿ ಉದ್ಘಾಟನೆ ಆಗಿದೆ, ಮಾರ್ಚಲ್ಲಿ ಇವರ ಕಂದಾಯ ಇಲಾಖೆಯಿಂದಲೇ ಇಲ್ಲಿ ಯಾವುದೇ ಆಕ್ಟಿವಿಟೀಸ್ ಮಾಡಬಾರ್ದಂತ ಸ್ಪಷ್ಟವಾದ ಲೆಟರ್ ಬಂದಿದೆ. ಆ ನಂತರ ಇವತ್ತಿಗೆ ಒಂದು ವರ್ಷ ಚಿಲ್ಲರೆ ಆಯಿತು ಇವರು ಶಾಸಕರಾಗಿ, ಇವತ್ತಿನ ತನಕ ಒಂದು ಲೆಟರ್ ಬರೆದು ಕಂದಾಯ ಇಲಾಖೆಯಿಂದ ಇದನ್ನು ಮುಕ್ತಿಗೊಳಿಸಿ ಇದನ್ನು ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಕೊಟ್ಟು ಮಾಡಬೇಕಂತೇಳಿ ಯಾವ ಪ್ರಯತ್ನವನ್ನು ಮಾಡಲಿಲ್ಲ. ಅದರಿಂದ ಯಾವುದೇ ಸರ್ಕಾರಕ್ಕೆ ಅಥವಾ ಯಾವುದೇ ಅಧಿಕಾರಿಗೆ ಇನ್ನು 1 ರೂಪಾಯಿ ದುಡ್ಡಲ್ಲಿ ವ್ಯವಸ್ಥೆಗೆ ಅಧಿಕಾರ ಇಲ್ಲ. ಯಾಕಂದ್ರೆ ಅಲ್ಲಿ ಯಾವುದೇ ಕೆಲಸ ಮಾಡಬಾರ್ದು ಅಂದರೆ ಸ್ಪಷ್ಟವಾಗಿ ಬಂದಿದೆ. ಇದರ ಜೊತೆ ಜೊತೆಗೆ ಇವತ್ತು KARKALA ಜನರ ಭಾವನೆಯೊಂದಿಗೆ ಯಾವ ರೀತಿ ಆಡಿದ್ದಾರೆ, ಕೃಷ್ಣ ಆರ್ಟ್ ಗ್ಯಾಲರಿ ಅವರು ಯಾವ ರೀತಿ ಎಲ್ಲ ಡ್ರಾಮಾ ಮಾಡಿ ಒಂದು ವಿಡಿಯೋ ಮಾಡಿ ವೈರಲ್ ಮಾಡಿದ್ದಾರೆ ನೋಡಿ. ಉದಯ್ ಶೆಟ್ಟರು ಜಾತಿ ನಿಂದನೆ ಮಾಡಿದ್ದಾರೆ ಅಥವಾ ಮುಸ್ಲಿಂ ಬಾಂಧವರ ತಂದು ಮೂರ್ತಿ ಎತ್ತಲಿ ಬಂದಾರೆ. ನಾನು ಕೇವಲ ಬರುವಾಗ ಅವರ ಗೇಟಿನ ಹತ್ರ ನನಗೆ ಅಲ್ಲಿ ಮಹಾಜಾರ್ ಮಾಡಲಿಕ್ಕೆ ಯಾರಾದರೂ ಬರಬೇಕಂತ ಕೇಳಿದಕ್ಕೆ ನಾನು ಹೋಗಿದೆ. ಆದರೂ ಅವರ ಗೇಟಿನ ಹತ್ರ ಹೋಗುವಾಗನೇ ಕೃಷ್ಣನಾಯಕರ ಚಡಪಡಿಸುವಿಕೆ, ಅವರ ವಿಚಿತ್ರವಾದ ವರ್ತನೆಯನ್ನು ದೂರದಿಂದಲೇ ನೋಡಿ ನಾನು ಅಲ್ಲಿಂದ ಸೀದಾ ಕಾರಲ್ಲಿ ವಾಪಸ್ ಬಂದಿದ್ದೇನೆ. ಇದು ಬಿಟ್ಟು ನಾನು ಕೃಷ್ಣನಾಯಕನ ಹತ್ರ ಯಾವ ಒಂದು ಮಾತನ್ನು ಆಡಿಲ್ಲ ಅಂತೇಳಿ ಎಲ್ಲಿ ಬೇಕಾದ್ರೆ ಪ್ರಮಾಣೀಕರಿಸ್ತೇನೆ, ಅವ್ರು ಎಲ್ಲಿ ಬಂದು ನಾನು ಹೇಳ್ತೇನೆ. ಅದಲ್ಲದೆ ಅದರ ಜೊತೆ ಜೊತೆಗೆ ಆ ನಂತರ ಪರಶುರಾಮನ ಯಾವುದು ಇಷ್ಟೆಲ್ಲ ಕೆಲಸ ಮಾಡಿದ ನಂತರ ಸಹ ಈಗ ಸಹ ಸುನೀಲ್ ಕುಮಾರ್ ಅವರ ಬಟ್ಟಂಗಿಗಳು ಅದರ ಬಗ್ಗೆ ಸ್ಪಷ್ಟನೆ ಕೊಡ್ತಿದ್ದಾರೆ. ಇನ್ನೂ ನಮ್ಮದು ಸರಿ, ಇನ್ನೂ ನಮ್ಮದು. ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಬಂದು ಮನವಿ ಕೊಟ್ಟಿದ್ದಾರೆ. ಆದರೆ ಏನು ವಿಚಿತ್ರ, ನಮ್ಮ ಉಡುಪಿ ಜಿಲ್ಲೆಯ ಜನರು ಅಷ್ಟು ಮೂರ್ಖರ ಅಂತ ನಾನು ಎಣಿಸುದು.
ಸರ್, ಈಗ ಅಲ್ಲಿ ಈಗ ಆರೋಪ ಮಾಡ್ತಿರೋದು ಕಾಂಗ್ರೆಸ್ನವರು ರಾಮನನ್ನ ಟೆಂಟಲ್ಲಿ ಇಟ್ಟರು, KARKALA ದ ಕಾಂಗ್ರೆಸ್ನವರು ಸ್ಟೇಷನ್ ಅಲ್ಲಿ ಇಟ್ಟಿದ್ದಾರೆ ಅಂತೆಲ್ಲ ಆರೋಪ ಮಾಡಿದ್ದಾರೆ. ಅಂದ್ರೆ ಧಾರ್ಮಿಕ ಭಾವನೆಗೆ ಧಕ್ಕೆ ತರ್ತಾ ಇದ್ದಾರೆ ಅಂತ ಆ ತರ ಹೋಗ್ತಾ ಇದೆ.
ನೋಡಿ, ಹೌದು, ಅದು ನಾನು ಅವ್ರು ಏನು ಹೇಳ್ತಾರಂತೇಳಿ ಅವರು ಹೇಳಲಿಕ್ಕೆ ಇರುವವರು ಅದು BJP ಪಕ್ಷದವರು ಅಲ್ಲ, ಅವರು ಹಿಂದೂ ಸಂಘಟನೆ. ಹಿಂದುತ್ವದ ಬಗ್ಗೆ ಒಂದು ಕಿಂಚಿತ್ತಿನಷ್ಟು ಅವರಿಗೆ ಗೌರವ ಅಥವಾ ಆತ್ಮ ಇದಿದ್ರೆ ಅವರು ಖಂಡಿತ ಇಂಥ ಕೆಲಸವನ್ನು ಮಾಡಿದವರಿಗೆ ಪ್ರೋತ್ಸಾಹಿಸುವುದಿಲ್ಲ. ಖಂಡಿತ ನಾವು ತಪ್ಪು ಮಾಡಿದ್ದೇವೆ. ಫೈಬರ್ ಮೂರ್ತಿ ಇಟ್ಟು ಮಂಗ ಮಾಡಿ ನಾವು 2 ಕೋಟಿ 4 ಲಕ್ಷದ ಮೂರ್ತಿ ಮಾಡಲಿಕ್ಕೆ 2.5 ಕೋಟಿ ರೂಪಾಯಿ ವ್ಯಯಿಸಿ ನಮ್ಮ ಸುನೀಲ್ ಕುಮಾರನ್ನು ಶಾಸಕರು ಮಾಡಿದ್ದೇವೆ. ಮುಂದೆ ನಮ್ಮದು ತಪ್ಪಾಯಿತು. ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ನಾವೆಲ್ಲ ಒಟ್ಟು ಸೇರಿ ನಿಜವಾದ ಕಂಚಿನ ಮೂರ್ತಿಯನ್ನು ಪ್ರತಿಷ್ಠೆ ಮಾಡುವಂತ ನಮ್ಮಲ್ಲಿ ಬರ್ತಿದ್ರು. ಅವರು ನಾಳೆ ಬಂದರು ನಾವು ಅವರನ್ನು ಸ್ವಾಗತಿಸಿ ಅಲ್ಲಿ ಕಂಚಿನ ಮೂರ್ತಿಯನ್ನು ಪ್ರತಿಷ್ಠಾಪಿಸುವ ಬಗ್ಗೆ ನಮ್ಮ ಪ್ರಯತ್ನವನ್ನು ಮಾಡ್ತೇವೆ. ಅದು ಬಿಟ್ಟು ಇವರಾಗಿ ಆರೋಪ ಪ್ರತ್ಯಾರೋಪವನ್ನು ಮಾಡಿ ಕೂತ್ಕೊಳ್ಳೋ ಕೆಲಸ ನಮ್ಮದಲ್ಲ.
ಯಾಕೆ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ತನಿಖೆ ಚುರುಕು ಪಡೀತಿಲ್ಲ ಅಂತ ಹೇಳಿ.
ನಡೀತಾ ಉಂಟು. ಕೆಲವೆಲ್ಲ ನಿಮಗೆ ಕಾನೂನು ತೊಡಕುಗಳಿವೆ, ನಿಮ್ಗೆ ಗೊತ್ತಿದೆ ಅಲ್ಲ, ಎಲ್ಲ ಯಾವುದನ್ನು ತಣಿಸಿ ಕುಡಿಬೇಕಂತೇಳಿ. ಬಿಸಿ ಬಿಸಿ ಕುಡಿದ್ರೆ ನಮ್ಮ ಗಂಟ್ಲೆ ಎಲ್ಲ ಸುಟ್ಟೋಗ್ತದೆ. ಅದು ನಮ್ಮ ಕಾಂಗ್ರೆಸ್ನ ಒಂದು ಏನು ಹೇಳ್ತಾರೆ, ಮುಂಚೆ ನಾವು ನಡೆದು ಬಂದ ದಾರಿ. ಅದಕ್ಕೋಸ್ಕರ ಇನ್ನು ಮುಂದೆ ಈಗ ಭಾಳ ಪರಶುರಾಮನೇ ಕೊಟ್ಟ ಕೈಗೆ ಎರಡು ಕಾಲು ಇಲ್ಲಿ ಸೊಂಟದ ಮೇಲೆ ಪಾಡು ತಗೊಂಡೋಗಿ ಕಾಲು ಮಾಡಿ ತಂದಿದ್ದಾರೆ. ಈಗ ಎರಡು ಕಾಲು ಉಂಬಿಕಲ್ ಬೆಟ್ಟದಲ್ಲಿ, ಎರಡು ಕಾಲು ಇಲ್ಲಿ KARKALA ಪೊಲೀಸ್ ಸ್ಟೇಷನಲ್ಲಿ. ಇನ್ನೂ ಸಹ ಜಿಲ್ಲಾಧಿಕಾರಿಗಳು ಇರ್ಬೋದು ಅಥವಾ ಎಲ್ಲ ವ್ಯವಸ್ಥೆಗಳು ಭಯಂಕರ ತನಿಖೆಯನ್ನು ಚುರುಕು ಮಾಡಿ ಅಲ್ಲಿ ಬೆಟ್ಟದಲ್ಲಿರೋ ಮೂರ್ತಿಯನ್ನು ಆ್ಯಸ್ it is ಒಂದೊಂದು ಪೀಸನ್ನು ಕಟ್ಟು ಮಾಡಿ ತೆಗೆದು ಅದನ್ನು ಪರೀಕ್ಷೆ ಮಾಡಿ ಜನರಿಗೆ ಸ್ಪಷ್ಟವನ್ನು ತಿಳಿಸಿದ ನಂತರ ಯಾವುದೇ ಕೆಲಸ ಮುಂದುವರಿತದೆ.
ಸರ್, ನೀವು ಕೃಷ್ಣ ನಾಯಕ್ ಅವರು ಲ್ಯಾಬ್ ಒಳಗೆ ಹೋಗ್ಲಿಲ್ಲ ಅಲ್ಲ, ಬಟ್ ಅವ್ರ ಹತ್ರ ಯಾರ ಹತ್ರ ಮಾತಾಡ್ತಿದ್ರು ಫೋನಲ್ಲಿ ಯಾವ ತರ?
ಅವ್ರಿಗೆ ಗೊತ್ತಿಲ್ಲ, ನನ್ನ ನೋಡಿದ ಕೂಡಲೇ ವಿಚಿತ್ರ. ನನಗೆ ಅವ್ರು ಕೃಷ್ಣ ಸಹ ಗೊತ್ತಿಲ್ಲ, ನಾನು ಅವ್ರು ನೋಡಿಲ್ಲ ಇಷ್ಟೊತ್ತು. ನಾನು ಫಸ್ಟ್ ಟೈಮ್ ಮನೆ ಹೋಗುವ ನೋಡಿದ್ದು. ನಾನು ನಮ್ಮ ಸರ್ಕಲ್ನವರು ಹೇಳಿದ್ದಕ್ಕೆ ಅಲ್ಲಿ ಮಾಜಾರ್ ಮಾಡಲಿ ಜನ ಬೇಕಂತ ಹೇಳಿದ್ರು. ನಾನು KARKALA ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಹೋಗಿದ್ದು, ಅಲ್ಲಿ ಮಾಜಾರ್ ಮಾಡಿದ್ದು ಉಂಟಂತ ಸೈನ್ ಹಾಕುವಂತ ಹೋದೆ. ಆದರೂ ಅವರ ವಿಚಿತ್ರವಾದ ವರ್ತನೆಯನ್ನು ನೋಡಿ ನಾನು ಅಲ್ಲಿಂದ ಮತ್ತೆ ಇದು ಸೂಕ್ತ ಜಾಗ ಅಲ್ಲ, ಮತ್ತೆ ಅಲ್ಲಿಂದ ಬಂದ ಲೋಕಲ್ ಸಬ್ ಇನ್ಸ್ಪೆಕ್ಟರ್ ಇದ್ದರು, ಅವರು ಅದನ್ನು ಹ್ಯಾಂಡಲ್ ಮಾಡ್ತಾರೆ ಬಂದೆ. ಮತ್ತೆ ನಮ್ಮ ಬೇರೆ ಇಬ್ಬರು ಹುಡುಗರು ಹೋಗಿ ಆ ಮಾಜರಿಗೆ ಸೈನ್ ಸಹ ಮಾಡಿದ್ದಾರೆ.